ನಮಸ್ಕಾರ ಗುರು. ಗುರು, ಅಫಿಷಿಯಲ್ ಕನ್ಫರ್ಮ್ ಆಯ್ತು. ಬೆಂಗಳೂರು ಬುಲ್ಸ್ ಇಂದ ಅಫಿಷಿಯಲ್ ಆಗಿ ಅನೌನ್ಸ್ ಆಯ್ತು ಬೆಂಗಳೂರು ಬುಲ್ಸ್ ಕೋಚ್ ರಿಲೇಟೆಡ್ ಅಂತ ಹೇಳ್ಬೇಕು. ಈ ವರ್ಷ ಬೆಂಗಳೂರು ಬುಲ್ಸ್ ನಾವು ಅನ್ಕೊಂಡಂತ ಪ್ರದರ್ಶನ ನೀಡಲಿಲ್ಲ ಅಂತ ಹೇಳ್ಬೇಕು. ತುಂಬಾನೇ ಕಳಪೆ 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 ಆಟ ನೀಡಿದ್ರು ಅಂತ ಹೇಳ್ಬೇಕು. ಯಾಕಂತ ಒಬ್ರು ನನ್ನ ಮಕ್ಕಳು ಚೆನ್ನಾಗಿ ಆಡ್ತಲ್ಲ. ಇವತ್ತು ಇವು ಚೆನ್ನಾಗಿ ಆಡ್ರೆ ನಾಳೆ ಇನ್ನೊಂದು ದಿವಸ ಅವ್ರು ಚೆನ್ನಾಗಿ ಆಡಲ್ಲ. ಬ್ಯಾಕ್ ಟು ಬ್ಯಾಕ್ ಸೋಲಿಗೆ ಸರಣಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಅಭಿಮಾನಿಗಳಿಗೆ ಮಾತ್ರ ಈ ಸೀಸನ್ ಯಾವಾಗಪ್ಪ ಮುಗಿಯುತ್ತೆ, ಈ ಬೆಂಗಳೂರು ಬುಲ್ಸ್ ಅನ್ನೋದು ಯಾವಾಗ ಮುಗಿಯುತ್ತಪ್ಪ ಅಂತ ಮ್ಯಾಚ್ ನೋಡದೆ ಬಿಟ್ಟಿದ್ರು ಅಂತ ಹೇಳ್ಬೇಕು. ನಾನು ಒಬ್ಬ ಅಂತ ಹೇಳ್ಬೇಕು, ವಿಡಿಯೋನೇ ಮಾಡ್ತೀನಿ ಅಂತ ಹೇಳ್ಬೇಕು. ಈಗ ಅಫಿಷಿಯಲ್ ಆಗಿ ಬೆಂಗಳೂರು ಬುಲ್ಸ್ ಕೋಚ್ ರಿಲೇಟೆಡ್ ಒಂದು ಬೆಂಕಿ ಅಪ್ಡೇಟ್ ಕೊಟ್ಟಿದ್ದಾರೆ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡದೆ ಕೂಡ ಶುರು ಮಾಡೋಣ. ಈ ವರ್ಷ ನಮ್ಮ Bengaluru bulls very very waste ಆಟ ಆಡ್ರು ಅಂತ ಹೇಳ್ಬೇಕು. ಯಾಕಂದ್ರೆ ಒಂದು ಪಂದ್ಯನೂ ಕೂಡ ಗೆಲ್ತಿರಲಿಲ್ಲ ಮಗ. ಎಲ್ಲ ಒಂದ್ ಎರಡು ಪಂದ್ಯ ಗೆದ್ರನಪ್ಪ, ನನಗೆ ನೆನಪಿರೋ ಮಟ್ಟಿಗೆ ಒಂದ್ ಎರಡು ಪಂದ್ಯ ಗೆದ್ರನ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ಅಷ್ಟೊಂದು ಸೋತ್ರು ಕೂಡ ಯಾರು ಕೂಡ ಆಟಗಾರರ ಮೇಲೆ ಬೈಲಿಲ್ಲ ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಒಂದು ಕ್ವಶನ್ ಹಾಕಿದೇನಪ್ಪ ಅಂತಾರೆ, ಬುಲ್ಸ್ ಕೋಚ್ ಚೇಂಜ್ ಮಾಡಿ, ನಮಗೆ ಈ ಕೋಚ್ ಬೇಡ, ರಣದೀಪ್ ಶೆರಾವತ್ ಕೋಚ್ ಬೇಡ, ಬುಲ್ಸ್ ಕೋಚ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ ಎಲ್ಲರೂ ಕೂಡ ರಿಕ್ವೆಸ್ಟ್ ನ ಹಾಕಿದ್ರು ಅಂತ ಹೇಳ್ಬೇಕು. ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ರೆ ಅಂತ ಹೇಳ್ಬೇಕು. ಅಫಿಷಿಯಲ್ ಆಗಿ ರಿಲೀಸ್ ಮಾಡಿದ್ರೆ ರಣದೀಪ್ ಶೆರಾವತ್ ಅವ್ರನ್ನ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಅವ್ರಿಗೆ ಧನ್ಯವಾದ ತಿಳಿಸಿ, ನೀವು ಚೆನ್ನಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನು ಇಷ್ಟು ವರ್ಷ ನಡೆಸ್ಕೊಟ್ಟಿದ್ದೀರಾ, ನಿಮ್ಗೆ ಧನ್ಯವಾದ ಹೇಳ್ತೀವಿ ಅಂತ ಅಂದ್ಬಿಟ್ಟು ಧನ್ಯವಾದ ಕೊಟ್ಟು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿ ರಣದೀಪ್ ಶೆರಾವತ್ನ ರಿಲೀಸ್ ಮಾಡಿದ್ರೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ಕೋಚ್ ಇದುವರೆಗೂ ಕೂಡ ಏಕೈಕ ಒಬ್ಬ ವ್ಯಕ್ತಿ ಯಾರಪ್ಪ ಒಂದೇ ಟೀಮ್ಗೆ ಕೋಚ್ ಆಗಿರೋದು ಅಂತ ಅಂದ್ರೆ ಅದು ರಣದೀಪ್ ಶೆರಾವತ್ ಅಂತ ಹೇಳ್ಬೇಕು. ಈಗ ರಿಲೀಸ್ ಆಗಿರೋದು ತುಂಬಾ ಸ್ವಲ್ಪ ಬೇಜಾರು ಆಗುತ್ತೆ. ಆದ್ರೆ ಬೆಂಗಳೂರು ಬುಲ್ಸ್ ಕೋಚ್ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತುಂಬಾನೇ ಚೆನ್ನಾಗಿ ಮುನ್ನಡೆಸಿದ್ದಾರೆ ಇದುವರೆಗೆ ಅಂತ ಹೇಳ್ಬೇಕು. ಇನ್ನು ಮುಂದೆ ಯಾವ ಆಟಗಾರ ನಡೆಸ್ತಾರಪ್ಪ, how to Bengaluru Bulls coach next season 2025 ಯಾರಪ್ಪ ಬೆಂಗಳೂರು ಬುಲ್ಸ್ ಕೋಚ್ ಆಗ್ತಾರೆ ಅಂತ ಯಕ್ಷ ಪ್ರಶ್ನೆ ಎಲ್ಲರಿಗೂ ಮೂಡಿದೆ ಅಂತ ಹೇಳ್ಬೇಕು. ನಿಮ್ಮ ಪ್ರಕಾರ ಬೆಂಗಳೂರು ಬುಲ್ಸ್ ನೆಕ್ಸ್ಟ್ ಕೋಚ್ ಯಾರು ಆಗ್ಬೇಕು ಅಂತ ಅನ್ಸುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಮತ್ತೆ ರಣದೀಪ್ ಶೆರಾವತ್ ಅವರು ರಿಲೀಸ್ ಆಗಿರೋ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಬುಲ್ಸ್ ಅಭಿಮಾನಿಗಳು ಏನಪ್ಪ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಅಂದ್ರೆ, ನಮಗೆ BC Ramesh ಮತ್ತೆ ನಮ್ಮ ಕನ್ನಡಿಗ ಕೋಚ್ ಆಗಿ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಮಾತಾಡ್ತಾರೆ ಅಂತ ಹೇಳ್ಬೇಕು. ಯಾಕಂತಾರೆ ಅವರು ಕೋಚ್ ಆಗೋ ಸಾಧ್ಯತೆ ಬೆಂಗಳೂರು ಬುಲ್ಸ್ ಒಂದು 70% ಇದೆ ಅಂತ ಹೇಳ್ಬೇಕು. ಯಾಕಪ್ಪ ಅಂತಾರೆ ಏನಪ್ಪ ರೀಸನ್ ಆಯ್ತು ಅಂತ ಅಂದ್ರೆ, ಬೆಂಗಳೂರು ಬುಲ್ಸ್ ಅವರು ಕೂಡ ಪುಣೇರಿ ಪಂಟರ್ಸ್ ಈ ವರ್ಷ ಕೋಚಿಂಗ್ ಮಾಡ್ತಿರೋ ಗೊತ್ತಿರ್ಬೋದು. ಅರ್ಧದಲ್ಲಿ ಕೈ ಬಿಟ್ಟು ಹೋದ್ರು ಅನಾರೋಗ್ಯದಿಂದ ಅವರು ಕೂಡ ಅರ್ಧದಿಂದ ಕೈ ಬಿಟ್ಟು ಹೋದ್ರು ಅಂತ ಹೇಳ್ಬೇಕು. ಆನಂತರ ಪುಣೇರಿ ಪಂಟರ್ಸ್ ಅವರು ಕೂಡ ಬೇರೆ ಕೋಚ್ನ ಹುಡಿಕೊಂಡು ಈಗ ಅವರು ಕೂಡ ಪರ್ಮನೆಂಟ್ ಮಾಡ್ಕೊಂಡ್ರೆ ಅಂತ ಹೇಳ್ಬೇಕು. ನೆಕ್ಸ್ಟ್ ಸೀಸನ್ ಅವರು ಕೂಡ ಚಾನ್ಸ್ ಇರುತ್ತೆ ಬೆಂಗಳೂರು ಬುಲ್ಸ್ ಅವರು ಕೂಡ ಕರ್ಕೊತು ಬಿಡ್ ಮಾಡ್ಕೋತಾರೆ, ಕೋಚ್ನು ಕೂಡ ಕರ್ಕೊತು ಅಂತ ಅಂದ್ರೆ ಮೊದಲೇ ಕೋಚ್ನ ಕರ್ಕೋಬೇಕು, ಅವ್ರಿಗೆ ಅಮೌಂಟ್ ಕೊಡ್ಕೊಂಡು ನೀವು ನಮಗೆ ಕೋಚ್ ಮಾಡಿ ಅಂದ್ರೆ ಒಪ್ಕೋತಾರೆ ಅಂತ ಹೇಳ್ಬೇಕು. ಆಗ ಕರ್ಕೋತು ಬೆಂಗಳೂರು ಬುಲ್ಸ್ ಅನ್ನೋದಾಯ್ತು ಅಂತ ಅಂದ್ರೆ ಆಗ ಬೆಂಗಳೂರು ಬುಲ್ಸ್ಗೆ ಅಫಿಷಿಯಲ್ ಆಗಿ ಅವರು ಕೂಡ ಕನ್ಫರ್ಮ್ ಆಗಿ BC Ramesh ಅವರು ಕೋಚ್ ಆಗಿ ನಡೆಸ್ಬೋದು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ಟ್ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸ್ಗೆ ಯಾವ ಆಟಗಾರ ಅಥವಾ ಯಾವ ಕೋಚ್ ಆಗಿ ಬಂದ್ರೆ ಚೆನ್ನಾಗಿರುತ್ತೆ, ಮತ್ತೆ ನಿಮ್ಮ ಆಪ್ಷನ್ ನಿಮಗೆ ಯಾವ್ಯಾವ ಕೋಚ್ ಗೊತ್ತೋ ಅವರಲ್ಲಿ ಯಾರು ಕೋಚ್ ಆಗಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ತಡ ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. 2025 ಕಪ್ ಹೊಡಿ, 24 ಮುಗೀತು, 25 ಕಪ್ ಹೊಡಿ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ತಡ ಬಾಯ್ ಬಾಯ್.